ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರುಮ್. ಇದು ಭಾರತದಲ್ಲಿನ ಸಪ್ತ ನದಿಗಳ ಕುರಿತಾಗಿ ರಚಿಸಲಾಗಿರುವ ಶ್ಲೋಕ. ಈ ಶ್ಲೋಕದಲ್ಲಿ ಉಲ್ಲೇಖಗೊಂಡಿರುವ ನದಿಗಳನ್ನು ನಾವು ಇವತ್ತಿಗೂ ಕೂಡ ಕಣ್ತುಂಬ್ಕೋತೀವಿ. ಆದರೆ ಅದೊಂದು ನದಿಯನ್ನು ಬಿಟ್ಟು, ಆ ನದಿ ಬೇರಿನ್ಯಾವುದೂ ಅಲ್ಲ, ಅದೇ ಸರಸ್ವತಿ. ಹಾಗಾದರೆ ಸರಸ್ವತಿ ನದಿಯನ್ನು ನಮಗಿವತ್ತು ನೋಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಯಾಕೆ? ಅದು ನಿಜವಾಗ್ಲೂ ಇತ್ತಾ ಅಥವಾ ಕೇವಲ ಪುರಾಣಗಳಲ್ಲಿನ ಕಲ್ಪನೆ ಮಾತ್ರನಾ? ಅಕಸ್ಮಾತ್ ಇತ್ತು ಅನ್ನೋದಾದರೆ ಅದು ಹೇಗೆ ಕಾಣೆಯಾಯಿತು? ಇಂಥ ಸಾಕಷ್ಟು ಅನುಮಾನಗಳು ಇವತ್ತಿಗೂ ಕೂಡ ಸಾಕಷ್ಟು ಜನರನ್ನ ಕಾಡ್ತಲೇ ಇವೆ. ಆದರೆ ಕಳೆದ ಎರಡು ಮೂರು ದಶಕಗಳ ಅವಧಿಯಲ್ಲಿ ನಡೆದಿರೋ ಸಂಶೋಧನೆ ಈ ಸರಸ್ವತಿ ನದಿ ಬಗ್ಗೆ ಒಂದಷ್ಟು ಮಹತ್ವದ ಮಾಹಿತಿಯನ್ನು ಹೊರಹಾಕ್ತಾ ಇದೆ. ಅದರಲ್ಲೂ ಇತ್ತೀಚೆಗೆ ಹರಿಯಾಣ ಸರ್ಕಾರ ನಡೆಸಿರೋ ಸಂಶೋಧನೆಯಂತೂ ಸರಸ್ವತಿ ನದಿಯ ಇರುವಿಕೆಯನ್ನ ಸಾಬೀತುಪಡಿಸ್ತಾ ಇದೆ. ಹಾಗಾದರೆ ಏನದು ಸಂಶೋಧನೆ? ಆ ಸಂಶೋಧನೆಯಲ್ಲಿ ಸಿಕ್ಕಿರೋ ಮಾಹಿತಿ ಏನು? ಸರಸ್ವತಿ ನದಿ ಎಲ್ಲಿಂದ ಎಲ್ಲಿವರೆಗೆ ಹರಿತಿತ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಇಲ್ಲಿ ನೋಡೋ ಪ್ರಯತ್ನ ಮಾಡೋಣ. ಸ್ನೇಹಿತರೆ, kurukshetra ವಿಶ್ವವಿದ್ಯಾಲಯದ Centre of Excellence for Research on Saraswati River ಅನ್ನೋ ಸಂಸ್ಥೆ ಮಹತ್ವದ ಮಾಹಿತಿಯೊಂದನ್ನು ಹೊರಹಾಕಿದೆ. ಸರಸ್ವತಿ ನದಿಯ ಬಗ್ಗೆ ಅಧ್ಯಯನ ನಡೆಸಿದ ಈ ಸಂಸ್ಥೆ ಈಗ ಕೊಟ್ಟಿರೋ ವರದಿ ನಿಜಕ್ಕೂ ಅಚ್ಚರಿಗೆ ಕಾರಣ ಆಗ್ತಾ ಇದೆ. ಯಾಕೆಂದ್ರೆ ನಾವು ನೀವು ಅಂದ್ಕೊಂಡ ಹಾಗೆ ಸರಸ್ವತಿ ನದಿ ಸಹಸ್ರಾರು ವರ್ಷಗಳ ಹಿಂದೆ ಕಣ್ಮರೆ ಆಗಿಲ್ಲ. ಬದಲಾಗಿ ಇದು ಹದಿನೈದನೇ ಶತಮಾನದ ಆರಂಭದವರೆಗೆ ಕೂಡ ಹರಿಯಾಣ ಭಾಗದಲ್ಲಿ ಹರಿತಾ ಇತ್ತು ಮತ್ತು ಆವತ್ತಿನ ಭೂ ದಾಖಲೆಗಳಲ್ಲಿ ಸರಸ್ವತಿ ನದಿಯ ಹೆಸರು ಉಲ್ಲೇಖವಾಗಿತ್ತು ಅನ್ನೋ ವರದಿಯನ್ನ ಅವರು ಕೊಡ್ತಾ ಇದ್ದಾರೆ. ಅದರಲ್ಲೂ ಸಾವಿರದ ನಾಲ್ಕುನೂರ ಎರಡರಲ್ಲಿ ಈ ಪವಿತ್ರ ನದಿಯ ಬಗ್ಗೆ ಉಲ್ಲೇಖಗಳನ್ನು ಮಾಡಲಾಗಿದೆ ಅಂತ ಈ ಸಂಶೋಧನಾ ವರದಿಯಲ್ಲಿ ಹೇಳಲಾಗ್ತಾ ಇದೆ. ಅಲ್ಲಿಗೆ ಸರಸ್ವತಿ ನದಿ ಇತ್ತ ಇಲ್ವಾ ಅನ್ನೋ ಪ್ರಶ್ನೆಗೆ ಒಂದು ಸ್ಪಷ್ಟ ಉತ್ತರ ಸಿಕ್ಕಾಗಾಗ್ತಾ ಇದೆ. ಸ್ನೇಹಿತರೆ, ಅದು ಅಕ್ಷರಶಃ ಕಳೆದು ಹೋದವಳನ್ನ ಹುಡುಕ್ತಾ ಹೊರಟಿದ್ದ ಮಹಾಯಾನ. ವೇದಗಳು ಹಾಗೂ ಪುರಾಣಗಳಲ್ಲಿ ಉಲ್ಲೇಖಗೊಂಡಿರೋ ಸರಸ್ವತಿ ನದಿ ಬಗ್ಗೆ ತಿಳ್ಕೊಳ್ಳೇಬೇಕು ಅನ್ನೋ ಇಚ್ಛಾಶಕ್ತಿಯಿಂದ ಆರಂಭಗೊಂಡ ಪ್ರಯತ್ನ ಅದು. ಈ ಪ್ರಯತ್ನದಲ್ಲಿ ಸಾಕಷ್ಟು ಬಾರಿ ಸರ್ಕಾರಗಳು ಸೋತ್ ಹೋಗಿದ್ದು ಇದೆ. ಈ ಹಿಂದಿನ ಯು ಪಿ ಎ ಸರ್ಕಾರದ ಮೊದಲ ಅವಧಿಯಲ್ಲಂತೂ ಈ ನದಿನೇ ಇಲ್ಲ ಅನ್ನೋ ಮಾಹಿತಿಯನ್ನ ಸರ್ಕಾರ ಒಪ್ಕೊಂಡೇ ಬಿಡ್ತು. ಆದರೆ ಹರಿಯಾಣ ಸರ್ಕಾರ ಮಾತ್ರ ತನ್ನ ನೆಲದಲ್ಲಿ ಹರಿದಿತ್ತು ಅಂತ ಹೇಳಲಾಗುವ ಸಪ್ತ ಪುಣ್ಯ ನದಿಗಳ ಪೈಕಿ ಒಂದಾಗಿರುವ ಸರಸ್ವತಿಯ ಇರುವಿಕೆಯನ್ನ ಸಾಬೀತುಪಡಿಸಲೇಬೇಕು ಅನ್ನೋ ಹಠಕ್ಕೆ ಬಿತ್ತು. ಹೀಗಾಗಿನೇ ಎರಡ್ ಸಾವಿರದ ಹದಿನೇಳರಲ್ಲಿ ಅವತ್ತಿನ ಹರಿಯಾಣದ ಮುಖ್ಯಮಂತ್ರಿ ಮನೋಹರ್ ಲಾಲ್ ಖಟ್ಟರ್ ಸರಸ್ವತಿ ನದಿಯನ್ನ ಹುಡುಕೋದಿಕ್ಕೆ ಅಂತ ಒಂದು ತಂಡವನ್ನು ರಚನೆ ಮಾಡಿದ್ರು ಹಾಗೂ kurukshetra ವಿಶ್ವವಿದ್ಯಾಲಯಕ್ಕೆ ಅದರ ಜವಾಬ್ದಾರಿಯನ್ನು ಕೂಡ ಕೊಟ್ಟರು. ಅಲ್ಲಿಗೆ ಸರಸ್ವತಿ ನದಿಯನ್ನ ಹುಡುಕುವ ಅತ್ಯಂತ ಮಹತ್ವದ ಪ್ರಯತ್ನ ಆರಂಭ ಆಯಿತು. ಈಗ ಅದರ ಫಲಿತಾಂಶ ಬಂದಿದೆ. ಸರಸ್ವತಿ ನದಿ ಅನ್ನೋದು ಈ ಭಾಗದಲ್ಲಿ ಹರಿತಾ ಇತ್ತು ಅನ್ನೋದಕ್ಕೆ ಸಾಕಷ್ಟು ದಾಖಲೆಗಳು, ಪುರಾವೆಗಳು, ಕುರುಹುಗಳು ಈಗ ಸಿಗ್ತಾ ಇವೆ. ಅಂದಹಾಗೆ ಗೆಳೆಯರೆ, ಈ ನದಿಯ ಹುಡುಕಾಟ ಶುರುವಾಗಿದ್ದು ಶತಮಾನಗಳ ಹಿಂದೆ. ಅಂದ್ರೆ ಹದಿನೆಂಟನೇ ಶತಮಾನದಲ್ಲೇ ಬ್ರಿಟಿಷರು ಸರಸ್ವತಿ ನದಿಯ ಕುರುಹುಗಳನ್ನು ಅರಸಿ ಹೋಗ್ತಾ ಇದ್ರು ಅನ್ನೋದು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದೆ. ಅವತ್ತು ಬ್ರಿಟಿಷರು ಹಿಮಾಲಯದ ಪಕ್ಕದಲ್ಲೇ ಹಾದು ಹೋಗಿರುವ ಶಿವಾಲಿಕ್ ಪರ್ವತ ಶ್ರೇಣಿಲಿ ಈ ನದಿಗಾಗಿ ಹುಡುಕಾಟವನ್ನು ನಡೆಸಿದರು. ಅವತ್ತಿನ ಪರಿಸ್ಥಿತಿಯಲ್ಲಿ ಅವತ್ತಿಗಿದ್ದ ಸೌಕರ್ಯಗಳಲ್ಲಿ ಅವರಿಗೆ ಹೆಚ್ಚು ಹುಡುಕಾಟ ನಡೆಸೋದಕ್ಕೆ ಸಾಧ್ಯವಾಗಲಿಲ್ಲ. ಹೀಗಾಗಿ ಈ ಪರ್ವತ ಶ್ರೇಣಿಯಲ್ಲೇ ಹುಟ್ಟುವ ಘಾಗರ್ ನದಿಯ ಉಪನದಿಯಾಗಿ ಸರಸ್ವತಿ ನದಿ ಇದ್ದಿರಬಹುದು ಅಂತ ಹೇಳಿ ಬ್ರಿಟಿಷರು ಸುಮ್ಮನಾದರು. ಹಾಗೇನೆ ಸಾವಿರದ ಎಂಟುನೂರ ಐವತ್ತೈದರಲ್ಲಿ ಘಾಗರ್ ಹಕ್ರಾ ನದಿಯ ತೀರದಲ್ಲಿ ಸಂಚರಿಸ್ತಾ ಇದ್ದ ಫ್ರೆಂಚ್ ಭೂವಿಜ್ಞಾನಿ ಆ ಪ್ರದೇಶವನ್ನು ಕಂಡು ಇದು ಬಹುಶಃ ಋಗ್ವೇದ ಕಾಲದ ಸರಸ್ವತಿ ನದಿನೇ ಇರಬೇಕು ಅಂತ ಊಹೆ ಮಾಡ್ದ. ಇದೇ ರೀತಿಯ ಅಭಿಪ್ರಾಯವನ್ನ ಬ್ರಿಟಿಷ್ ಭೂವಿಜ್ಞಾನಿ ಸಿ ಎಫ್ ಓಲ್ಡ್ ಹ್ಯಾಮ್ ಕೂಡ ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ವ್ಯಕ್ತಪಡಿಸಿದ. ಈ ಹ್ಯಾಮ್ ರಾಜಸ್ಥಾನದಲ್ಲಿ ಕಣ್ಮರೆಯಾಗಿದ್ದ ಘಾಗರ್ ಹಕ್ರಾ ನದಿಯನ್ನು ಹುಡುಕ್ತಾ ಸಂಚರಿಸುವಾಗ ಹಲವು ಅಂಶಗಳನ್ನು ಗಮನಿಸಿದ. ಅದರಲ್ಲಿ ಪ್ರಮುಖವಾಗಿ ಘಾಗರ್ ಹಕ್ರಾ ಹಾಗೂ ಸಿಂಧೂ ನದಿಯ ನಡುವಿನ ಪ್ರದೇಶದಲ್ಲಿ ವಿಸ್ತಾರವಾದ ಮರಳಿನ ನೆಲ ಇದೆ, ಅದು ಹಿಂದೊಂದು ಕಾಲದಲ್ಲಿ ದೊಡ್ಡ ನದಿಯ ಇರುವಿಕೆಯನ್ನು ಸೂಚಿಸುತ್ತಿದೆ ಅಂತ ಅವನು ದಾಖಲು ಮಾಡ್ತಾನೆ. ಇಷ್ಟೇ ಅಲ್ಲದೆ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಖ್ಯಾತ ಪುರಾತತ್ವ ಶಾಸ್ತ್ರಜ್ಞ ಮಾರ್ಕ್ ಆರೆಲ್ಸ್ಟೀನ್ ಕೂಡ ರಿವರ್ ನೇಮ್ ಇನ್ ಋಗ್ವೇದ ಅನ್ನೋ ಲೇಖನದಲ್ಲಿ ಘಾಗರ್ ಹಾಕ್ರಾ ನದಿಯನ್ನೇ ಸರಸ್ವತಿ ನದಿ ಅಂತ ದಾಖಲಿಸ್ತಾರೆ. ತೀರಾ ಇತ್ತೀಚೆಗೆ ಅಂದರೆ ಎರಡು ಸಾವಿರದ ಹತ್ತರಲ್ಲಿ ಫ್ರಾನ್ಸ್ ಮೂಲದ ಲೇಖಕ ಮೈಕೆಲ್ ಡೆನ್ನಿನೋ ಕೂಡ ಸರಸ್ವತಿ ನದಿಯ ಅಸ್ತಿತ್ವದ ಬಗ್ಗೆ ಕೃತಿಯನ್ನು ಹೊರತಂದಿದ್ದಾರೆ. The lost river on the trail of the Saraswati ಅನ್ನೋ ಪುಸ್ತಕದಲ್ಲಿ ಈ ನದಿಯ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡಿದ್ದಾರೆ. ಈ ಎಲ್ಲ ಉಲ್ಲೇಖಗಳು ಸರಸ್ವತಿ ನದಿಯ ಹುಡುಕಾಟಕ್ಕಾಗಿ ಶತಮಾನಗಳಿಂದ ನಡೆದ ಪ್ರಯತ್ನಗಳನ್ನು ನಮಗೆ ಹೇಳ್ತಾ ಇವೆ. ಇನ್ನು ಈ ನದಿ ಬಗ್ಗೆ ಭಾರತ ವೈಜ್ಞಾನಿಕ ಸಂಶೋಧನೆಗಳನ್ನು ಆರಂಭ ಮಾಡಿದ್ದು ಸಾವಿರದ ಒಂಬೈನೂರ ಎಪ್ಪತ್ತರ ನಂತರ. ಯಾಕೆಂದ್ರೆ ಎಪ್ಪತ್ತರ ನಂತರ ನಮ್ಮಲ್ಲಿ ಉಪಗ್ರಹಗಳ ತಂತ್ರಜ್ಞಾನದ ಸಹಾಯವನ್ನು ಪಡೆಯೋದಕ್ಕೆ ಶಕ್ಯವಾಯಿತು. ಅದರ ಫಲವಾಗಿ ಭೂಗರ್ಭದ ಮೇಲ್ಮೈ ವಿವರಗಳ ಬಗ್ಗೆ ಸವಿವರವಾದ ಮಾಹಿತಿ ಸಿಗ್ತಾ ಇತ್ತು. ಅಲ್ಲದೆ ಭೂಮಿಯ ಮೇಲೆ ನಡೆದಿದ್ದ ಸಾಕಷ್ಟು ನೈಸರ್ಗಿಕ ಬದಲಾವಣೆಗಳ ಬಗ್ಗೆ ಕೂಡ ನಮಗೆ ಮಾಹಿತಿ ಲಭ್ಯ ಆಗೋದಕ್ಕೆ ಶುರುವಾಯಿತು. ಹೀಗಾಗಿನೇ ಸರಸ್ವತಿ ನದಿಯ ಇರುವಿಕೆಯನ್ನು ಅರಿಯೋದಕ್ಕೆ ಉಪಗ್ರಹ ಚಿತ್ರಗಳ ಮೊರೆ ಹೋಗೋದಕ್ಕೆ ಶುರು ಮಾಡಿದರು. ರಾಜಸ್ಥಾನದ ಮರಳುಗಾಡಲ್ಲಿ ಕಾಣಿಸಿಕೊಂಡ ಕೆಲ ಕಪ್ಪು ಪ್ರದೇಶಗಳು ಯಾವುದೋ ಬತ್ತಿ ಹೋದ ನದಿಯ ಕುರುಹು ಅಂತ ವಿಶ್ಲೇಷಣೆ ಮಾಡಲಾಯಿತು. ಹೀಗೆ ಸರಸ್ವತಿ ನದಿಯ ಹುಡುಕಾಟ ದಿನದಿಂದ ದಿನಕ್ಕೆ ಕುತೂಹಲಕರ ತಿರುವನ್ನು ಪಡ್ಕೊಳ್ತಾ ಸಾಗಿ ಬಂತು. ಮುಂದೆ ಈ ನದಿಯ ಹುಡುಕಾಟಕ್ಕೆ ಬಲವಾದ ತಿರುವನ್ನು ಕೊಟ್ಟಿದ್ದು ಪೋಖ್ರಾನ್ನಲ್ಲಿ ನಡೆದ ಅಣುಪರೀಕ್ಷೆ. ಅರೆ, ಅಣುಪರೀಕ್ಷೆಗೂ ಸರಸ್ವತಿ ನದಿಗೂ ಎಲ್ಲಿಂದ ಎಲ್ಲಿ ಸಂಬಂಧ ಅಂದ್ಕೋತೀರೇನೋ, ಇಲ್ಲೇ ಇರೋದು ವಿಷಯ. ಭಾರತ ಪೋಖ್ರಾನ್ನಲ್ಲಿ ಅಣುಪರೀಕ್ಷೆಯನ್ನು ನಡೆಸಿದ ಮೇಲೆ ಆ ಪ್ರದೇಶದ ಸುತ್ತಮುತ್ತಲ ಗ್ರಾಮಗಳಲ್ಲಿನ ನೀರನ್ನು ಪರೀಕ್ಷೆಗೆ ಒಳಪಡಿಸಲಾಯಿತು. ಯಾಕೆಂದ್ರೆ ಭೂಮಿ ಆಳದಲ್ಲಿ ಅಣುಪರೀಕ್ಷೆ ನಡೆಸಿದ ಕಾರಣ ಅಂತರ್ಜಲ ವಿಕಿರಣಯುಕ್ತಗೊಂಡಿದೆಯಾ ಅನ್ನೋದನ್ನ ಅವತ್ತಿಗೆ ಪತ್ತೆ ಮಾಡಲೇಬೇಕಾಗಿತ್ತು. ಹೀಗಾಗಿ ಪೋಖ್ರಾನ್ ಸುತ್ತಮುತ್ತಲಿನ ಸುಮಾರು ಇನ್ನೂರ ಐವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎಂಟುನೂರು ಕಡೆಗಳಲ್ಲಿ ಆಳವಾದ ಬಾವಿಗಳನ್ನು ತೆಗೆದು ಪರೀಕ್ಷೆಗಾಗಿ ನೀರನ್ನು ಸಂಗ್ರಹ ಮಾಡಲಾಯಿತು. ಅದೃಷ್ಟವಶಾತ್ ಅಂತರ್ಜಲದಲ್ಲಿ ವಿಕಿರಣದ ಅಂಶಗಳು ಪತ್ತೆ ಆಗಲಿಲ್ಲ. ಆದರೆ ಅಲ್ಲೊಂದು ಮಹತ್ವದ ವಿಚಾರ ಗೊತ್ತಾಯಿತು. ಆ ಅಂಶಗಳು ಸರಸ್ವತಿ ನದಿಯ ಅಸ್ತಿತ್ವಕ್ಕೆ ಸಾಕ್ಷಿ ಹೇಳತೊಡಗಿದ್ವು. ಪ್ರಮುಖವಾಗಿ ರಾಜಸ್ಥಾನದಲ್ಲಿ ಪರೀಕ್ಷಿಸಿದ ನೀರು ಕುಡಿಯೋದಕ್ಕೆ ಅತ್ಯಂತ ಯೋಗ್ಯವಾಗಿತ್ತು. ಅಲ್ಲದೆ ಆ ನೀರಿನ ಮೂಲ ಹಿಮಾಲಯದ ನೀರ್ಗಲ್ಲುಗಳು ಅನ್ನೋದು ಪತ್ತೆಯಾಯಿತು. ಅಲ್ಲಿ ಸಂಗ್ರಹವಾಗಿದ್ದ ಅಂತರ್ಜಲಕ್ಕೆ ಸುಮಾರು ಎಂಟರಿಂದ ಹದಿನಾಲ್ಕು ಸಾವಿರ ವರ್ಷಗಳ ಕಾಲಮಾನವನ್ನು ಕೊಡಲಾಯಿತು. ಹಾಗೇನೆ ಅಲ್ಲಿನ ಅಂತರ್ಜಲ ಮರುಪೂರೈಕೆಯನ್ನ ಉತ್ತರದಿಂದ ಹರಿದು ಬಂದಿರೋ ನದಿ ಮಾಡಿದೆ ಅನ್ನೋದನ್ನು ಕೂಡ ಸಂಶೋಧಕರು ಪತ್ತೆ ಮಾಡಿದರು. ಇದು ಸಂಶೋಧಕರ ಕುತೂಹಲವನ್ನು ಮತ್ತಷ್ಟು ಹೆಚ್ಚು ಮಾಡ್ತು. ಯಾಕೆಂದ್ರೆ ಮಳೆಯೇ ಬೀಳದ ಪ್ರದೇಶದಲ್ಲಿ ಹೇಗೆ ಆ ಅಂತರ್ಜಲ ಮರುಪೂರಣಗೊಳ್ಳೋದಕ್ಕೆ ಸಾಧ್ಯ? ಇಲ್ಲಿ ಯಾವುದೋ ಗುಪ್ತಗಾಮಿನಿಯಾದ ನದಿ ಹರಿತಲೇ ಇರಬೇಕು ಅನ್ನೋದನ್ನ ಅವತ್ತೇ ಸಂಶೋಧಕರು ಗ್ರಹಿಸಿದರು. ಅಲ್ಲದೆ ಆಧುನಿಕ ಭಾರತದ ಘಾಗರ್ ಹಕ್ರಾ ನದಿನೇ ವೇದಕಾಲದ ಸರಸ್ವತಿ ನದಿ ಇರಬೇಕು ಅನ್ನೋ ಅಭಿಪ್ರಾಯಗಳು ಅಲ್ಲಿ ಕೂಡ ವ್ಯಕ್ತ ಆದವು. ಸಾಮಾನ್ಯವಾಗಿ ನದಿಗಳು ಕಣ್ಮರೆ ಆಗೋದು ಹೊಸ ವಿಷಯ ಏನಲ್ಲ. ಹೀಗವು ಕಣ್ಮರೆ ಆಗೋದಕ್ಕೆ ಹಲವಾರು ಕಾರಣಗಳು ಕೂಡ ಇರುತ್ತವೆ. ಇಲ್ಲಿ ಸರಸ್ವತಿ ನದಿಯ ಕಣ್ಮರೆ ಕುರಿತು ಭೂಗೋಳಶಾಸ್ತ್ರಜ್ಞರು ವಿಶ್ವದ ಬೇರೆ ಬೇರೆ ನದಿ ಕಣ್ಮರೆಗಳ ಉದಾಹರಣೆಯನ್ನ ನೀಡ್ತಾರೆ. ಭೂಮಿಯ ಸುದೀರ್ಘ ಚರಿತ್ರೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಜನ್ಮ ತಾಳಿದ ನದಿಗಳೂ ಇವೆ. ಸದಾ ಭೋರ್ಗರಿತ ಹರಿತಾ ಇದ್ದ ನದಿಗಳು ಇದ್ದಕ್ಕಿದ್ದ ಹಾಗೆ ಕಣ್ಮರೆಗೊಂಡ ವಿಸ್ಮಯಗಳೂ ಇವೆ. ಉದಾಹರಣೆಗೆ ಮಧ್ಯ ಏಷ್ಯಾದ ಆಕ್ಸನ್ ನದಿ ಕಣ್ಮರೆಯಾಯಿತು. ಜೋರ್ಡಾನ್ ನದಿ ಜೋರ್ಡಾನ್ ಮೂಲಕ ಹರಿದೆ ಅದಕ್ಕೂ ಮೊದಲೇ ಬತ್ತಿ ಹೋಯಿತು. ಇದ್ದಕ್ಕಿದ್ದ ಹಾಗೆ ಝೀಲಂ ತನ್ನ ಪಥವನ್ನು ಬದಲಿಸಿತು. ಇವೆಲ್ಲವನ್ನ ನದಿಗಳ ಕಣ್ಮರೆಗೆ ಉದಾಹರಣೆಯಾಗಿ ಕೊಡ್ತಾರೆ. ಇಂಥ ಬಲವಾದ ಪ್ರಕ್ರಿಯೆಯಲ್ಲಿ ನದಿಯ ಆಕಾರಗಳು ಪಥ ಬದಲಿಸಿದ್ದಕ್ಕೆ ಸರಸ್ವತಿ ಭೂಮಿಯ ಮೇಲ್ಮೈಯಿಂದಲೇ ಕಣ್ಮರೆ ಆಗಿರಬಹುದು ಅನ್ನೋದು ಭೂವಿಜ್ಞಾನಿಗಳ ವಾದ. ಅದರಲ್ಲೂ ಸರಸ್ವತಿ ನದಿ ಆರು ಸಾವಿರ ವರ್ಷಗಳ ಹಿಂದೆ ರಾಜಸ್ಥಾನದಲ್ಲಿ ಕಣ್ಮರೆಯಾಯಿತು ಅಂತ ಅಂದಾಜು ಮಾಡಲಾಗುತ್ತೆ. ಆದರೆ ಈಗ ಸಿಕ್ಕಿರೋ ಮಾಹಿತಿಗಳ ಪ್ರಕಾರ ಈ ನದಿ ಸಾವಿರದ ನಾಲ್ಕುನೂರ ಎರಡರವರೆಗೂ ಇತ್ತು, ಆ ನಂತರದಲ್ಲಿ ಅದು ಕಣ್ಮರೆ ಆಗಿರಬಹುದು ಅಂತ ಹೇಳ್ತಾ ಇವೆ. ಹೀಗೆ ಹೇಳೋದರ ಹಿಂದೆ ಕೂಡ ಸಾಕಷ್ಟು ಕಾರಣಗಳಿವೆ. ಅದರಲ್ಲೂ ಹರಿಯಾಣದ ಮೊಘಲ್ವಾಲಿ ಅನ್ನೋ ಪುಟ್ಟ ಗ್ರಾಮ ಸರಸ್ವತಿ ನದಿಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಹೊರಹಾಕ್ತಾ ಇದೆ. ಸರಸ್ವತಿ ನದಿ ಹರಿದಿತ್ತು ಅಂತ ಹೇಳಲಾಗುವ ಈ ಗ್ರಾಮದಲ್ಲಿ ಸಾಕಷ್ಟು ಕಡೆಗಳಲ್ಲಿ ನಾಲೆಗಳನ್ನು ತೋಡಲಾಯಿತು. ವಿಚಿತ್ರ ಅಂದ್ರೆ ಆ ನಾಲೆಗಳು ತೋಡಿದ ನಂತರ ಅಲ್ಲಿ ಇದ್ದಕ್ಕಿದ್ದ ಹಾಗೆ ನೀರು ಜಿನುಗೋದಿಕ್ಕೆ ಶುರು ಮಾಡ್ತು. ಸಾಮಾನ್ಯವಾಗಿ ರಿವರ್ ಬೆಲ್ಟ್ಗಳಲ್ಲಿ ಹೀಗಾಗತ್ತೆ. ನದಿ ಬತ್ ಹೋಗಿದ್ರು ಕೂಡ ಅಲ್ಲಿನ ಮರಳನ್ನ ಒಂದಷ್ಟು ಬಗೆದ್ರೆ ಆ ಮರಳಿನ ಹೊಂಡದಲ್ಲಿ ನಿಧಾನವಾಗಿ ನೀರು ಶೇಖರಣೆಗೊಳ್ಳುತ್ತೆ. ಅದೇ ರೀತಿಯ ಘಟನೆ ಈ ಮೊಘಲ್ವಾಲಿ ಅನ್ನೋ ಪುಟ್ಟ ಗ್ರಾಮದಲ್ಲಿ ಕೂಡ ನಡೀತು. ಈ ವಿಷಯ ಗೊತ್ತಾದ ನಂತರ ಹರಿಯಾಣ ಸರ್ಕಾರ ಭೂಗರ್ಭ ಶಾಸ್ತ್ರಜ್ಞರ ಮೂಲಕ ಸುದೀರ್ಘ ಅಧ್ಯಯನವನ್ನು ಆರಂಭ ಮಾಡಿತು. ಆ ನಂತರ ಈ ವ್ಯಾಪ್ತಿಯಲ್ಲಿ ಸಾಕಷ್ಟು ಪರೀಕ್ಷೆಗಳು ನಡೆದವು. ಆ ಪರೀಕ್ಷೆಗಳ ಸಂದರ್ಭದಲ್ಲೇ ಇಲ್ಲಿ ಸಾಕಷ್ಟು ಶಿಲಾ ತುಣುಕುಗಳು ಕೂಡ ಸಿಕ್ಕಿದ್ವು. ಅವು ವಿಶಿಷ್ಟವಾಗಿದ್ದು ರಭಸವಾಗಿ ಹರಿಯುವ ನದಿಯಲ್ಲಿ ಮಾತ್ರ ಕಾಣಸಿಗುವ ಶಿಲೆಗಳಾಗಿದ್ವು. ಆದರೆ ಸದ್ಯಕ್ಕೆ ಆ ಪ್ರದೇಶದಲ್ಲಿ ಅಥವಾ ಅದರ ಸುತ್ತಮುತ್ತ ಯಾವ ನದಿಯೂ ಇರಲಿಲ್ಲ. ಹೀಗಾಗಿನೇ ಸಂಶೋಧಕರು ಇದು ಹಿಂದೆಂದೋ ಈ ಭಾಗದಲ್ಲಿ ಹರಿದ ಸರಸ್ವತಿ ನದಿಯ ಶಿಲೆಗಳಿರಬಹುದು ಅನ್ನೋ ನಿರ್ಧಾರಕ್ಕೆ ಬಂದರು. ಇದಲ್ಲದೆ ಅಧಿಕಾರಿಗಳು ಹಲವಾರು ದಾಖಲೆಗಳನ್ನು ಪರೀಕ್ಷೆ ಮಾಡಿದರು. ಆಗ ಅವರಿಗೆ ಮೊಘಲ್ ದೊರೆ ಅಕ್ಬರನ ಕಾಲದಲ್ಲಿ ರಾಜ ತೋಡರ್ಮಲ್ನಿಂದ ಪ್ರಮಾಣೀಕರಿಸಿದ ಕಂದಾಯ ದಾಖಲೆಗಳಲ್ಲಿ ಸರಸ್ವತಿ ನದಿಯ ಉಲ್ಲೇಖ ಇದ್ದದ್ದು ಗೊತ್ತಾಯಿತು. ಅಲ್ಲಿಗೆ ಸರಸ್ವತಿ ನದಿ ಅನ್ನೋದು ಹದಿನೈದನೇ ಶತಮಾನದವರೆಗೆ ಇತ್ತು ಅನ್ನೋದು ಗೊತ್ತಾಗ್ತಾ ಹೋಯಿತು. ಗೆಳೆಯರೆ, ಈ ನಂತರ ಕೂಡ ಸಾಕಷ್ಟು ಪರೀಕ್ಷೆಗಳು ನಡೆದವು. ಹರಿಯಾಣ ಹಾಗೂ ರಾಜಸ್ಥಾನದಲ್ಲಿ ಸಂಶೋಧನೆಗಳನ್ನು ಹೆಚ್ಚು ಮಾಡಲಾಯಿತು. ಈ ಸಂದರ್ಭದಲ್ಲಿ ಸುಮಾರು ಎರಡು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಕಿಲೋಮೀಟರ್ಗಳ ಉದ್ದದ ನಾಲಾ ನೆಟ್ವರ್ಕ್ ಹರಿಯಾಣದಲ್ಲಿ ಸಿಕ್ತು. ಹಾಗೆಯೇ ಸರಸ್ವತಿ ನದಿ ಎರಡು ಕವಲುಗಳಾಗಿತ್ತು. ಅದರಲ್ಲಿ ಒಂದು ಯಮುನಾ ನಗರ್, ಅಂಬಾಲಾ, kurukshetra, ಕೈತಲ್, ಜಿಂದ್, ಫತೇದಾಬಾದ್ ಹಾಗೂ ಸಿರ್ಸಾಗಳಲ್ಲಿ ಹರಿದು ರಾಜಸ್ಥಾನದ ಹನುಮಾನ್ ನಗರನ್ನು ಮುಟ್ತಾ ಇತ್ತು. ಹಾಗೆ ಮತ್ತೊಂದು ಕವಲು ಸರಸ್ವತಿ ನದಿಯ ಉಪನದಿಯಾಗಿದ್ದ ದೃಷದ್ವತಿಯಾಗಿ ಹರಿದಿರೋದು ಕಂಡುಬಂತು. ಈ ದೃಷದ್ವತಿ ಯಮುನಾ ನಗರ್, ಕರ್ನಾಳ್, ಪಾನಿಪತ್, ಸೋನಪತ್ ಹಾಗೂ ಹಿಸಾರ್ಗಳ ಮೂಲಕ ರಾಜಸ್ಥಾನದ ರವಾಸ್ತರನ್ನು ತಲುಪ್ತಾ ಇತ್ತು. ಈ ನದಿ ಪಾತ್ರದಲ್ಲಿ ಹರಪ್ಪ ನಾಗರಿಕತೆಯ ಕುರುಹುಗಳು ಕೂಡ ಪತ್ತೆಯಾಗಿರೋದ್ರಿಂದ ಈ ನದಿ ಸುಮಾರು ಹದಿನಾಲ್ಕು ಸಾವಿರ ವರ್ಷಗಳಿಂದ ಇಲ್ಲಿ ಹರಿದಿರಬಹುದು ಅನ್ನೋ ನಿರ್ಧಾರಕ್ಕೆ ಬರಲಾಯಿತು. ಒಟ್ಟಲ್ಲಿ ಕಳೆದು ಹೋಗಿದ್ದ ನದಿಯನ್ನು ಹುಡುಕುವ ಪ್ರಯತ್ನದಲ್ಲಿ ಸಿಕ್ಕಿರುವ ಈ ಯಶಸ್ಸು ನಿಜಕ್ಕೂ ಉತ್ತಮ ಬೆಳವಣಿಗೆ. ಈಗ ಹರಿಯಾಣ ಸರ್ಕಾರ ನದಿ ಪಾತ್ರವನ್ನು ಕ್ಲೀನ್ ಮಾಡೋ ಕೆಲಸನ ಮಾಡ್ತಾ ಇದೆ. ಒಂದು ವೇಳೆ ಈ ಕಾರ್ಯ ಸಂಪೂರ್ಣವಾಗಿ ಯಶಸ್ವಿ ಆದರೆ ಮತ್ತೊಮ್ಮೆ ಸರಸ್ವತಿ ನದಿಯಲ್ಲಿ ನೀರು ಹರಿಯೋದನ್ನು ಕೂಡ ನಾವು ನೋಡೋದಕ್ಕೆ ಸಾಧ್ಯ ಆಗಬಹುದು. ಸ್ನೇಹಿತರೆ, ಇಲ್ಲಿ ಸರಸ್ವತಿ ನದಿಯನ್ನೇ ಗಾಗರ್ ಹಕ್ರಾ ಅಂತ ಹೇಳೋರು ಇದ್ದಾರೆ. ಆದರೆ ಇನ್ನು ಕೆಲವರು ಈ ಎರಡೂ ನದಿಗಳು ಬೇರೆ ಬೇರೆ ಅಂತ ಕೂಡ ಹೇಳ್ತಾರೆ. ಆದರೆ ಭಾರತದ ಯು ಪಿ ಎ ಸರ್ಕಾರದ ಮೊದಲ ಅವಧಿಯಲ್ಲಿ ಸರಸ್ವತಿ ಅನ್ನೋ ನದಿನೇ ಇರಲಿಲ್ಲ ಅಂತ ಕೇಂದ್ರ ಸರ್ಕಾರ ಒಪ್ಪಿಕೊಂಡಿದ್ದೂ ಇದೆ. ಹಾಗಾಗಿನೇ ಇದರ ಬಗ್ಗೆ ಇನ್ನಷ್ಟು ಸಂಶೋಧನೆಗಳು ನಡಿಬೇಕಿದೆ. ಈ ಸಂಶೋಧನೆಗಳು ಆದಷ್ಟು ಬೇಗ ಯಶಸ್ಸನ್ನು ಪಡ್ಕೊಂಡು ಸರಸ್ವತಿ ನದಿಯ ಬಗ್ಗೆ ಮತ್ತಷ್ಟು ಮಾಹಿತಿಗಳು ನಮಗೆ ಸಿಗೋ ಹಾಗಾಗ್ಲಿ ಅಂತ ಹಾರೈಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಜೊತೆಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.